ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ speculation ಬಗ್ಗೆ ಮಾತಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. speculation ಅಂದ್ರೆ ಏನು ಮತ್ತೆ ಯಾವ ರೀತಿ speculation ಮೂಲಕ ನಿಮ್ಮ ಜೀವನ ಹಾಳಾಗುತ್ತೆ ಅನ್ನೋದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಮುಂದಾಗ್ತೀನಿ. speculation ಅಂದ್ರೆ ಒಂದು ಜೂಜಾಟ ಇದ್ದಂತೆ ಅಂತ ಹೇಳ್ಬೋದು. ಯಾಕೆ ಈ ತರ ಪದನ ನಾನು ಉಪಯೋಗಿಸ್ತಿದ್ದೀನಿ ಮತ್ತೆ ಯಾರ್ಯಾರಿಗೆಲ್ಲ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳ್ತೀನಿ. ತಂತ್ರಜ್ಞಾನದ ಬೆಳವಣಿಗೆಯಿಂದ, ಟೆಕ್ನಾಲಜಿಕಲ್ ಗ್ರೋತ್ ಇಂದ ಈಗ ಏನಾಗ್ತಾ ಇದೆ ಅಂತಂದ್ರೆ, ಒಂದೊಂದು ಏಜ್ ಗ್ರೂಪ್ ಅನ್ನ ಈಗ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಯುವಕರಲ್ಲಿ, ಅದರಲ್ಲೂ ಯೌವನಾವಸ್ಥೆಯಲ್ಲಿರುವಂತಹ ಹುಡುಗರು ಏನಿದ್ದಾರೆ ಅವರಿಗೆ ಈ ಕ್ರಿಕೆಟಿನ ಒಂದು ಮಾಧ್ಯಮದ ಮೂಲಕ, ಅದರಲ್ಲೂ ಈ ಕ್ರಿಕೆಟಿನಲ್ಲಿ ಆಟಗಾರರು ಎಷ್ಟು ಸ್ಕೋರ್ ಮಾಡ್ಬೋದು, ಏನು ಎಂತ ಅಂತ ಹೇಳುವಂತಹ ಒಂದು ಜೂಜಿನ ರೀತಿಯಲ್ಲಿ ಒಂದು ಆ್ಯಪ್ ಇದೆ. ಆ ಆ್ಯಪ್ ಮೂಲಕ ಈ ಯುವಕರನ್ನೆಲ್ಲ ಆಕರ್ಷಣೆ ಮಾಡಿಬಿಟ್ಟು ಅದರಲ್ಲಿ ಹಣವನ್ನು ಹಾಕಿ ತೊಡಗಿಸಿ ಒಂದು ರೀತಿ ಜೂಜಿನಲ್ಲಿ ಅವರನ್ನ ಆ ಜೂಜಿನ ಗುಂಗಿನಲ್ಲಿ ಹಾಕಿದ್ದಾರೆ ಅನ್ನುವಂಥ ವಿಷಯ. ಎರಡನೇ ಏಜ್ ಗ್ರೂಪ್ನ ನಾವು ನೋಡೋದಾದ್ರೆ, ಎರಡನೇ ಏಜ್ ಗ್ರೂಪ್ ಅವರನ್ನ ಅಂದ್ರೆ ಮಧ್ಯಮಾವಸ್ಥೆ ಇರುವಂತಹವರನ್ನ, ಅವರಿಗೆ ಈ ಟ್ರೇಡಿಂಗ್ ಅನ್ನುವಂಥ ಒಂದು ವಿಷಯ, ಅದರಲ್ಲೂ ಷೇರುಗಳ ಟ್ರೇಡಿಂಗ್ ಮೂಲಕ ನೀವು ಹಣವನ್ನ ಮಾಡಬಹುದು ಅಂತ ಹೇಳಿ ಆ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಬಿಟ್ಟು ಅವರನ್ನು ಆಕರ್ಷಣೆ ಮಾಡಿ ಅವರು ಕೂಡಿಟ್ಟಂತಹ ಹಣದಲ್ಲಿ ಒಂದು ಭಾಗದಷ್ಟು ಹಣವನ್ನು ಕಳ್ಕೊಳ್ಳುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಬಹುತೇಕವಾಗಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆಕರ್ಷಣೆ ಮಾಡಿಬಿಟ್ಟು ಆ ವಯಸ್ಕರನ್ನ ಅಥವಾ ವಯಸ್ಕರಂತೀನಿ ಮಧ್ಯಮಾವಸ್ಥೆಯಲ್ಲಿರುವಂಥವ್ರನ್ನ ಟಾರ್ಗೆಟ್ ಮಾಡಲಾಗ್ತದೆ ಅನ್ನುವಂಥ ವಿಷಯ. ಮತ್ತೆ ಈ ಎರಡು ಗುಂಪಿಗಿಂತ ಮೀರಿ ಇರುವಂಥವ್ರನ್ನ, ಅದರಲ್ಲೂ ಮಹಿಳಾ ಮಣಿಗಳನ್ನ ಟಾರ್ಗೆಟ್ ಮಾಡೋದಕ್ಕೆ ಅಂತ ಹೇಳಿ ಬೇರೆ ಬೇರೆ ರೀತಿಯಾದಂತಹ ಆಕರ್ಷಕವಾದಂತಹ ವಸ್ತುಗಳನ್ನ ಬೇರೆ ಬೇರೆ ಈ ecommerce ಸೈಟ್ಸ್ ಅಂತ ಕರೆಯಲ್ಪಡುವಂತಹ ಆ್ಯಪ್ಸ್ಗಳ ಮೂಲಕ ಆಕರ್ಷಣೆಗೈದು ಅದರ ಮೂಲಕ ಸಹ ಲಾಭ ಹೇಗೆ ಗಳಿಸಬಹುದು ಅನ್ನುವಂಥ ಚಿಂತನೆಯಲ್ಲಿ ಈ ಕಾರ್ಪೊರೇಟ್ ವ್ಯವಸ್ಥೆ ಒಳಗೊಂಡಿದೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಈ ಮೂರನ್ನು ಹೊರತುಪಡಿಸಿ ನಿಮ್ಮ ಆಸೆ ಆಕಾಂಕ್ಷೆಗಳು ಮತ್ತೆ ಆಮಿಷಗಳನ್ನ ಒಡ್ಡುವ ರೀತಿಯಲ್ಲಿ ಆಕರ್ಷಿತರಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಹವ್ಯಾಸ ಇದ್ದಂತೆ, ಈಗ ಹೇಗೆ ನಾನು ಸ್ಪೋರ್ಟ್ಸ್ ಬಗ್ಗೆ ಮಾತಾಡೋನು ಅದೇ ರೀತಿ ಸ್ಪೋರ್ಟ್ಸಿನ ಬಳಿಕ ಹೇಗೆ ನಾನು ಒಂದು ರೀತಿ ಈ ಟ್ರೇಡಿಂಗ್ ಬಗ್ಗೆ ಹೇಳೋದ್ನೋ ಹಾಗೇನೆ ಮತ್ತೆ ಮುಂದುವರ್ಸ್ಕೊಂತ ಹೋಗಿ ಬೇರೆ ಆಯಾಮಗಳ ರೀತಿಯಲ್ಲಿ ಆಹಾರದಲ್ಲಿ ಸಹ speculation ಅಂದ್ರೆ ನಿಮಗೆ ನೆಚ್ಚಿನ ಆಹಾರ ಬೇಕಂದ್ರೆ ನಮ್ಮ ಆ್ಯಪ್ ಮೂಲಕ ಆರ್ಡರ್ ಮಾಡಿ ನಿಮಗೆ ಈ ಆಹಾರ ಸಿಗುತ್ತೆ ಅಂತ ಹೇಳಿ ಈ ಫುಡ್ಡೀಸ್ ಅಂತ ಕರೆಯಲ್ಪಡುವಂತಹ ಒಂದು ಸಮೂಹ ಏನಿದೆ ಅವರನ್ನ ಆಕರ್ಷಣೆಗೈಯಲು ಈ ಕಾರ್ಪೊರೇಟ್ ವ್ಯವಸ್ಥೆ ಆ ರೀತಿಯಾದಂತಹ ಒಂದು ಟ್ರಿಕ್ಸ್ ಅನ್ನ ಅಳವಡಿಸ್ಕೊಂಡು ಹೋಗ್ತಾ ಇದೆ. ಈ ಎಲ್ಲ ಟ್ರಿಕ್ಸ್ ಅನ್ವಯವಾಗಿ ಸೂಕ್ತವಾದಂತಹ ಒಂದು ತಂತ್ರಜ್ಞಾನ ಮಾಧ್ಯಮವನ್ನ ಬಳಸಿಕೊಂಡು AI ಅನ್ನುವಂತಹ ಒಂದು ವೇದಿಕೆ ಅಡಿಯಲ್ಲಿ ಎಲ್ಲರನ್ನೂ ಸಹ ಒಳಸೇರಿಸಿ ಅದರ ಮುಖೇನ ಲಾಭವನ್ನು ಗಳಿಸುವತ್ತ ಈ ಕಾರ್ಪೊರೇಟ್ ವ್ಯವಸ್ಥೆ ಮುಂದಾಗ್ತಾ ಇದೆ ಅನ್ನುವಂಥ ವಿಷಯ.
ಸರಿ, ಇದಿಷ್ಟೇ ಮುಗೀತು ಅಂತ ನೋಡಿದ್ರೆ ಓದುವ ವಿದ್ಯಾರ್ಥಿಯಿಂದ ಹಿಡಿದು ಆ ಸರ್ಕಾರಿ ಹುದ್ದೆಗಳಲ್ಲಿರುವಂತಹ ಹಲವಾರು ಜನರು ಸಹ ಅವರಿಗೂ ಸಹ ಆಕರ್ಷಣೆಗೆ, ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ನೀವು ಹಣವನ್ನ ಗಳಿಸಬಹುದು ಅನ್ನುವಂಥ ರೀತಿಯಲ್ಲಿ ಈ ಹೇಗೆ ಆಗಿನ ಕಾಲದಲ್ಲಿ ಈ ಚೀಟಿ ಆಡ್ತಾ ಇದ್ರು, ಕಾರ್ಡ್ಸ್ ಆಡ್ತಾ ಇದ್ರು, ಆ ತರ ಆನ್ಲೈನ್ ಮೂಲಕ ಸಹ ನೀವು ಕಾರ್ಡ್ಸ್ನ ಆಡ್ರಿ, ಅದರಲ್ಲಿ ನೀವು ದುಡ್ಡನ್ನು ಗಳಿಸ್ಬೋದು ಅಂತ ಹೇಳಿ ಕಾಲ ಕಾಲದಿಂದನೂ ಹೇಗೆ ಒಂದು ಐತಿಹಾಸಿಕವಾಗಿ ಅಂದ್ರೆ ಕಾವ್ಯಾತ್ಮಕವಾಗಿ ನೋಡುವಂತಹ ವಿಷಯಗಳಲ್ಲೂ ಸಹ ಈ ಪಗಡೆ ಆಗಿರ್ಬೋದು, ಹಾಗೆ ಪಗಡೆಯ ಮೂಲಕ ಹೇಗೆ ಈ ಐತಿಹಾಸಿಕ ವಿಷಯಗಳ ಅನ್ವಯ ಮತ್ತೆ ಹೇಗೆ ಕಾವ್ಯಾತ್ಮಕವಾಗಿ ನೋಡಬೇಕಾದ್ರೂ ಸಹ ಕೃತಿಗಳಲ್ಲೂ ಸಹ ನಾವು ನೋಡಿರ್ತೀವಿ ಹೇಗೆ ರಾಜ್ಯಭಾರವನ್ನೇ ಪಗಡೆಯ ಮೂಲಕ ಕಳ್ಕೊಂಡ ಅನ್ನುವಂತಹ ಒಂದು ಐತಿಹ್ಯ ಇದೆಯೋ ನಮ್ಮ ದೇಶದಲ್ಲಿ, ಆ ರೀತಿ ಈ ಕಾರ್ಡ್ಸ್ ಅನ್ನ ಆಡೋದರ ಮೂಲಕ, ವರ್ಚುವಲ್ ಕಾರ್ಡ್ಸ್ ಆಡೋದರ ಮೂಲಕ ಸಹ ಬಹಳಷ್ಟು ಜನ ಹಣವನ್ನು ಕಳ್ಕೊಂಡು ಸರ್ಕಾರಿ ನೌಕರರು ಬಹಳಷ್ಟು ಜನ ಆರ್ಥಿಕವಾಗಿ ಕಂಗೆಟ್ಟು ಹೋಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡುವಂತಹ ಒಂದು ಸನ್ನಿವೇಶದಲ್ಲಿ ದೂಡಲ್ಪಡುವಂತಹ ವಿಷಯಗಳನ್ನು ನಾವು ಸುದ್ದಿ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀವಿ. ಅದರಿಂದ speculation ಅನ್ನುವಂಥ ಒಂದು ವಿಷಯದಿಂದ ಬಹಳಷ್ಟು ನೀವು ಎಚ್ಚರ ವಹಿಸಿ ದೂರ ಇರಿ. ನಿಮ್ಮ ಕಷ್ಟದ ಹಣ, ಕಷ್ಟಪಟ್ಟು ಗಳಿಸಿದಂತಹ ಹಣ ಎಂದೇ ಬೆವರು ರಕ್ತವನ್ನು ಸುರಿಸಿ ನೀವು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಜೀವನದ ಒಂದು ಭವಿಷ್ಯಕ್ಕಾಗಿ ಕೂಡಿಟ್ಟಂತಹ ಹಣಗಳನ್ನ ಅನ್ಯಾಯವಾಗಿ ಈ ರೀತಿಯಾದಂತಹ ವ್ಯಸನಗಳಲ್ಲಿ ತೊಡಗಿಸಿಕೊಂಡು ಪೋಲು ಮಾಡಬೇಡಿ. ಉಪಯುಕ್ತವಾಗುವಂತಹ ವಿಷಯಗಳಿಗೆ, ವಿಚಾರಗಳಿಗೆ ಅಥವಾ ಉಪಯುಕ್ತವಾಗುವಂತಹ ಒಂದು ವಸ್ತುಗಳಿಗೆ ನೀವು ಅದನ್ನು ಬಳಸಿ ಅಂತ ಹೇಳ್ತಾ ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಿಂದ speculation ಇಂದ ಬಹಳಷ್ಟು ನೀವು ದೂರವೇ ಇರಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube channel ನೀವು ಸಬ್ಸ್ಕ್ರೈಬ್ ಮಾಡಿ. ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ, ಅಲ್ಗೋರಿದಮ್ ಅದನ್ನೇ ಹೇಳ್ತಾ ಇದೆ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲ ವ್ಯಕ್ತಪಡಿಸಿ. ಧನ್ಯವಾದಗಳಿಗೆ ನಿಮ್ಮ sandesh.